Belthangady ಸುತ್ತಮುತ್ತಲು ನೂರಾರು ಹೆಣಗಳನ್ನು ನಾನು ಹೂತಿದ್ದೇನೆ ಅಂತೇಳಿ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟನ್ನು ಪೊಲೀಸರು ರಿಜಿಸ್ಟರ್ ಮಾಡಿಕೊಡ್ತಾರೆ. ರಿಜಿಸ್ಟರ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಆರಂಭಿಸ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಧರ್ಮಸ್ಥಳದ ಸುತ್ತಮುತ್ತಲಿರುವಂತಹ ಪ್ರದೇಶಗಳು ನಾನು ಹೀಗೆ ಹೆಣಗಳನ್ನ ಹೂತಿದ್ದೇನೆ ಅಂತ ಹೇಳಿದ ಕಂಪ್ಲೇಂಟಿನ ಆಧಾರದ ಮೇಲೆ ತನಿಖೆ ತೆಗೆದುಕೊಂಡಿರುವಂಥದ್ದು ಸರ್ಕಾರ ಲೋಕಲ್ ಪೊಲೀಸ್ ತಗೊಂಡು ನಂತರ ಒಂದು ಈ ರೀತಿ ಆಗಿದೆ ಅನ್ನುವಂಥದ್ದು ಸಾಕಷ್ಟು ಪ್ರಚಾರ ಪಡೆದಿದ್ದರಿಂದ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಒಂದು SITನ ನೇಮಿಸಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಅದರಿಂದ ಅಂಥ ಒಂದು ಪೊಲೀಸ್ ಸ್ಟೇಷನ್ ಅಧಿಕಾರವನ್ನು ಕೂಡ ಕೊಟ್ಟು ಅಲ್ಲಿ ಆ ಪೂರ್ತಿಯಾಗಿ ಸಂಪೂರ್ಣವಾಗಿ ತನಿಖೆ ಮಾಡಬೇಕು ಅಂತ ಆದೇಶ ಮಾಡಿದೆ. ಅದಕ್ಕೆ DGP ರ್ಯಾಂಕಿನ ಒಬ್ಬ ಅತ್ಯಂತ ಹಿರಿಯ ಅಧಿಕಾರಿಯನ್ನು ಅವರು ಅದರಲ್ಲಿ ತನಿಖೆಗೆ ನಿಯುಕ್ತಿ ಮಾಡಲಾಗಿದೆ. ಅವರ ಒಂದು ಸುಪರ್ದಿನಲ್ಲಿ ನಡೆಯಬೇಕು ತನಿಖೆ ಅಂತೇಳಿ ಆದೇಶ ಮಾಡಲಾಗಿದೆ. ಅವರಿಗೆ ಸಾಕಷ್ಟು ಜನ ಅಧಿಕಾರಿಗಳನ್ನು ಅವರಿಗೆ ಜೊತೆಯಾಗಿ ಸಹಾಯ ಮಾಡಲಿಕ್ಕೆ ಕೂಡ ನೇಮಿಸಲಾಗಿದೆ. ಇತರೆ ಪೊಲೀಸ್ ಅಧಿಕಾರಿಗಳ ಸಹಾಯವನ್ನು ಅವರದಕ್ಕೆ ಕೊಡಲಾಗಿದೆ. ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಈಗೇನೇ ವ್ಯಕ್ತಿ ಚೆನ್ನಯ್ಯ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನೂರಾರು ಹೆಣಗಳನ್ನು ನಾನು ಹೂತಿದ್ದೇನೆ ಇಲ್ಲಿ ಅಂಥೇಳಿ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾಯಿದೆ. ದುರಂತ ಏನಾಗಿದೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಕೂಗಾಟ ಕಿರಿಚಾಟ ನಡೀಲಾಗ್ತಾ ಇದೆ. ಇಲ್ಲಿ ಒಂದು ಕಡೆಗೆ ಧರ್ಮಸ್ಥಳದ ಕಡೆಯಿಂದ ಕುಟುಂಬದ ಕಡೆಯಿಂದ ಹಾಕಿರುವಂಥ ದಾವೆ ಆಗಿರ್ಬೋದು, ಪ್ರಚಾರ ಮಾಡಬಾರ್ದು ಅಂತ. ಇನ್ನೊಂದು ಕಡೆ ಸಾಕಷ್ಟು ರಾಜಕಾರಣಿಗಳು ಈ ಪ್ರಕರಣವನ್ನು ಇದ್ದಕ್ಕಿದ್ದ ನಿಲ್ಲಿಸಬೇಕು ಅನ್ನೋ ಮಟ್ಟಕ್ಕೆ ಹೇಳುವಂಥದ್ದು, ಅಥವಾ SITಯ ಕೆಲಸವನ್ನು ಪ್ರಶ್ನಿಸುವಂಥದ್ದು, ಅಥವಾ ಈ ಅವಶ್ಯಕತೆ ಇದೆಯಾ ಅಂತ ಹೇಳುವಂಥದ್ದು. ಇನ್ನೊಂದು ಕಡೆಗೆ ಇಲ್ಲ, ಇದರಲ್ಲಿ ಎಲ್ಲವೂ ತನಿಖೆ ಆಗಬೇಕು, ಎಲ್ಲರನ್ನೂ ಆರೋಪಿಗಳನ್ನು ಮಾಡಬೇಕು ಅಂತ ಕೂಗಾಟ ಒಂದು ಕಡೆಗೆ. ಇದೆಲ್ಲ ನೋಡ್ತಿರ್ಬೇಕಾದ್ರೆ ನಮ್ಮಲ್ಲಿ ಕಂಡು ಬರ್ತಾ ಇರೋದು ಅಂತಂದರೆ ಈ ಒಂದು ವಿಷಯದಲ್ಲಿ ತನಿಖೆಯ ಬಗ್ಗೆ ಕಿಂಚಿತ್ತೂ ಗೌರವದಿಂದ ನಡೆದುಕೊಳ್ಳಬೇಕಾಗಿರುವಂಥ ಜವಾಬ್ದಾರಿನೇ ಯಾರ ಬಳಿಯೂ ಇಲ್ಲ ಅನ್ನುವಂಥದ್ದು ಅದು ನನಗೆ ತುಂಬ ನೋವಿನ ಸಂಗತಿ ಆಗಿದೆ. ಒಬ್ಬ ದಕ್ಷ ಅಧಿಕಾರಿಗಳನ್ನು ನೀವು ನಿಯುಕ್ತಿಗೊಳಿಸಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ನಡೆಸಿದಾಗ ಅಲ್ಲಿ ನಡಿಬೇಕಾಗಿರುವಂಥ ಪ್ರಕರಣ ಯಾವ ರೀತಿ ಇರ್ತದೆ, ತನಿಖೆ ಯಾವ ರೀತಿ ಇರಬೇಕಾಗಿರ್ತದೆ. ಈಗ ಈ ವ್ಯಕ್ತಿ ಹೇಳಿದ ಪ್ರಕಾರ ನೂರಾರು ಹೆಣಗಳನ್ನು ಹೂತಿದ್ದೇನೆ ಅಂಥೇಳಿ, ಸೊ ಅದು ಹೋಗಿ ಆ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಎಲ್ಲಿ ಹೂತಿದ್ದಾನೆ ಅಲ್ಲಿ ಹುಡುಕಾಟ ಮಾಡಬೇಕಾದ ಅವಶ್ಯಕತೆ ಇದೆ. ಹುಡುಕಿದಾಗ ಅಲ್ಲಿ ಏನಾದರೂ ಹೆಣ ಸಿಕ್ಕುತ್ತೆ, ದೇಹದ ಬೋನ್ ಮೂಳೆ ಏನಾದರೂ ಸಿಕ್ತೆ, ತಲೆ ಬುರುಡೆ ಏನಾದರೂ ಸಿಕ್ತೆ, ದೇಹದ ಭಾಗಗಳೇನಾದ್ರು ಸಿಕ್ಕವೆ, ಅವನ್ನು ತೆಗೆದುಕೊಂಡು ಅದನ್ನು ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕಳಿಸಬೇಕಾದ ಅವಶ್ಯಕತೆ ಇದೆ. ಯಾತಕ್ಕೆ ಫೊರೆನ್ಸಿಕ್ ಎಕ್ಸಾಮಿನೇಷನ್? ಏಕೆ ಅಂತಂದರೆ ಈ ದೇಹ ಯಾರದ್ದು, ಗಂಡಿನ ದೇಹವೋ ಹೆಣ್ಣಿನ ದೇಹವೋ ಮೊದಲು ತೀರ್ಮಾನ ಆಗಬೇಕು. ಎರಡನೇದು, ಅದು ಗಂಡಿಂದಾಗಲಿ ಹೆಣ್ಣಿಂದಾಗಲಿ ದೇಹ ಇತ್ತು ಅಂತಂದರೆ ಈ ಹೆಣ ಏನು ಸ್ಕೆಲಿಟನ್ ಇದೆ, ಅದರ ಮೂಲಕ ಈ ವ್ಯಕ್ತಿ ಸತ್ತಿದ್ದು ಹೇಗೆ ಅಂತ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತದಾ ಇಲ್ಲ ಅನ್ನುವಂಥದ್ದು ಎರಡನೇದು ವೈಜ್ಞಾನಿಕ ಪರೀಕ್ಷೆಯಲ್ಲಿ ಫೊರೆನ್ಸಿಕ್ ಎಕ್ಸಾಮಿನೇಷನಲ್ಲಿ ಸಿಗುವಂಥದ್ದು. ಒಂದು ವೇಳೆ ಆ ವ್ಯಕ್ತಿಯ ಸಾವು ಅಸಹಜ ಸಾವಾಗಿತ್ತು ಅಂತಂದರೆ ಆ ಅಸಹಜ ಸಾವು ಏನು ಆಕ್ಸಿಡೆಂಟಿಂದ ಆಗಿರುವಂಥ ಅಸಹಜ ಸಾವೇ, ಅಥವಾ ಕೊಲೆಯಿಂದ ಆದಂಥ ಅಸಹಜ ಸಾವೇ, ಅಥವಾ ಆತ್ಮಹತ್ಯೆಯಿಂದ ಆದಂಥ ಅಸಹಜ ಸಾವೇ, ಯಾವ ರೀತಿಯಾದಂಥ ಅಸಹಜ ಸಾವು ಅನ್ನೋದು ತೀರ್ಮಾನ ಆಗಬೇಕು. ಆ ಒಂದು ಸಾವು ಮೊದಲಲ್ಲಿ ನಿಮಗೆ ಹೆಣ ಗಂಡೋ ಹೆಣ್ಣೋ ತೀರ್ಮಾನ ಆಗಬೇಕು. ನಂತರ ಅದರ ಸಾವು ಯಾವ ರೀತಿ ಆಗಿತ್ತು ತೀರ್ಮಾನ ಆಗಬೇಕು. ಆ ಸಾವು ಅಸಹಜ ಸಾವು ಆಗಿತ್ತು ಅಂದರೆ ಯಾವ ತೆರನಾದ ಅಸಹಜ ಸಾವು ತೀರ್ಮಾನ ಆಗಬೇಕು. ಅದಾದ ನಂತರ ಆ ಅಸಹಜ ಸಾವು ಕೊಲೆಗೆ ಸಂಬಂಧಪಟ್ಟದ್ದು ಅಂತ ಅನುಮಾನ ಬಂದಲ್ಲಿ ಅಲ್ಲಿ ನಿಮಗೆ ಮೊಟ್ಟ ಮೊದಲ ಬಾರಿಗೆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಅಂತೇಳಿ ಚರ್ಚೆ ಮೊದಲಾಗ್ತದೆ, ತನಿಖೆ ಶುರುವಾಗ್ತದೆ. ಆ ವ್ಯಕ್ತಿ ಯಾರು ಅಂತ ತೀರ್ಮಾನ ಮಾಡಬೇಕಾಗಿ ಬರ್ತದೆ. ಆ ವ್ಯಕ್ತಿ ತೀರ್ಮಾನ ಮಾಡಿದ್ಮೇಲೆ ಆ ವ್ಯಕ್ತಿ ಅಲ್ಲಿ ಯಾಕೆ ಅವ್ರ ಹೆಣ ಹೂತಿದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಾಣೆಯಾಗಿದ್ರ ಬಗ್ಗೆ ದೂರು ಬಂದಿತ್ತೆ, ಪೊಲೀಸ್ ಸ್ಟೇಷನ್ ಚೆಕ್ ಮಾಡಬೇಕಾಗಿ ಬರುತ್ತೆ. ಆ DNA ಏನಾದರೂ ಮ್ಯಾಚ್ ಆಗ್ತಿದೆ ಅದನ್ನು ಚೆಕ್ ಮಾಡಬೇಕಾಗಿ ಬರುತ್ತೆ. ಇಷ್ಟು ಕೂಡ ತುಂಬಾ ನಿಷ್ಣಾತರಾಗಿರುವಂಥ ವೈಜ್ಞಾನಿಕವಾದಂತಹ ಒಂದು ತನಿಖೆಯ ಮೂಲಕ, ಫೊರೆನ್ಸಿಕ್ ತನಿಖೆಯ ಮೂಲಕ ಮಾತ್ರವೇ ನಿಮಗೆ ವಿಷಯ ಹೊರಬರ್ತದೆ. ಅದಾದ ನಂತರ ಆ ಒಂದು ಸಾವಿಗೆ ಕಾರಣರಾರು ಅಂತ ಹುಡುಕುವ ಕಾರ್ಯಕ್ರಮ ಶುರುವಾಗಲಿಕ್ಕೆ ಸಾಧ್ಯ. ಇವತ್ತು ಯಾವುದೂ ನಡೆಯದೇನೆ ಇದ್ರ ಬಗ್ಗೆ 108 ಊಹಾಪೋಹಗಳಿಗೆ ದಾರಿ ಕೊಡಲಾಗ್ತಾ ಇದೆ. ಈಗ ಇದು ನಿಲ್ಲಬೇಕಾದ ಅವಶ್ಯಕತೆ ಇದೆ. ಇವತ್ತು ಇದು ಮಾತಾಡಬೇಕಾದ್ರೆ ಇದ್ದಕ್ಕಿದ್ದಂತೆ ಸೌಜನ್ಯ ಕೊಲೆ ಕೂಡ ಮತ್ತೆ ಪ್ರಾರಂಭ ಆಗುತ್ತಾ, ತನಿಖೆ ಆಗುತ್ತಾ ಅನ್ನುವಂಥ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದಾರೆ. ನಿಮಗೊಂದು ವಿಷಯ ಗೊತ್ತಿರಲಿ, ಒಂದು ಪ್ರಕರಣ ನಡೆದಾಗ ಅದಕ್ಕೆ ತನಿಖೆ ಶುರು ಮಾಡಿದಾಗ ತನಿಖೆಯ ಮೂಲಕ ತನಿಖೆ ನಡೀತಿರಬೇಕಾದ್ರೆ ಇನ್ನೊಂದು ಯಾವುದೋ ಒಂದು ಕೊಲೆಯ ಪ್ರಕರಣದ ಸಾಕ್ಷ್ಯ ಸಿಕ್ಕಲ್ಲಿ, ಮಾಹಿತಿ ಸಿಕ್ಕಲ್ಲಿ ಅದನ್ನು ಕೂಡ ಹೊರಗಿಡುವಂತಹ, ಅದನ್ನು ಕೂಡ ತನಿಖೆ ಮಾಡುವಂತಹ ಜವಾಬ್ದಾರಿ ಪೊಲೀಸರ ಮೇಲಿರ್ತದೆ.
ಇದನ್ನು ತನಿಖೆ ಅಂತಾರೆ. ಇದು ನಮ್ಮಲ್ಲಿ ದುರಂತ ಅಂತಂದರೆ ಇದ್ರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡ್ತಾ ಇಲ್ಲ. ತನಿಖೆ ತೆಗೆದುಕೊಂಡಾಗ ಅದು 108 ವಿಷಯಗಳನ್ನು ಹೊರಗೆ ತರಬಹುದು. ಅಲ್ಲಿ ಇವತ್ತು ಇವನು ಹೇಳಿದಂಥ ಪ್ರಕರಣವಲ್ಲದೆ ಇನ್ಯಾವುದೋ ಬೇರೆ ಪ್ರಕರಣದಲ್ಲಿ ನಿಮ್ಗೆ ಸಿಗಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾರು ತನಿಖೆ ಮಾಡ್ತಿದ್ದಾರೆ ಅವರೇ ಸ್ವಯಂ ಅದರಲ್ಲಿ ದೂರನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ಸೌಜನ್ಯ ಪ್ರಕರಣವನ್ನು ಮತ್ತೆ ಮರು ತನಿಖೆ ಆಗ್ತದ ಅಂತಂದರೆ ಆ ಒಂದು ನಡೆದ ತನಿಖೆಯಲ್ಲಿ ಯಾವುದಾದ್ರೂ ಮಾಹಿತಿ ಸಿಕ್ತು ಅಂತಂದರೆ, ಆ ಮಾಹಿತಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇತ್ತು ಅಂತಂದರೆ ಆ ಒಂದು ಪ್ರಕರಣದ ಮಾಹಿತಿ ಆಧಾರದ ಮೇಲೆ ಸೌಜನ್ಯಳ ಕೇಸು ಕೂಡ ತನಿಖೆ ಆಗಲಿಕ್ಕೆ ಅವಕಾಶ ಇರ್ತದೆ. ಯಾಕೆಂದರೆ ಅದು ಎಲ್ಲವೂ ಕೂಡ ಆ ಪ್ರದೇಶದಲ್ಲಿ ನಡೆದಂಥ ಒಂದು ತನಿಖೆ ಆಗಿರ್ತದೆ. ಆ ತನಿಖೆಗಳ ಮೂಲಕ ಸಿಕ್ಕಂಥ ಸಾಕ್ಷಿ ಆಧಾರದ ಮೇಲೆ ನಿಮಗಲ್ಲಿ ವರದಿಯನ್ನು ಮಾಡಬೇಕಾಗಿ ಬರುತ್ತೆ. ಆ ವರದಿಯಲ್ಲಿ ಯಾರು ಅಪರಾಧ ಮಾಡಿದ್ದಾರೆ, ಯಾರಿಂದ ಅಪರಾಧ ಮಾಡಲಾಗಿದೆ, ಈ ವಿಷಯವನ್ನು ಗ್ರಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ದುರಂತ ಏನು ಅಂತಂದರೆ, ಇವತ್ತು ಅದು ಯಾವುದೇ ಒಂದು ತನಿಖೆ ಪೂರ್ತಿ ನಡೀತಿರಬೇಕಾದಾಗಲೇ ಇದನ್ನು ಮಾಡಬೇಡಿ, ಅದನ್ನು ಮಾಡಬೇಡಿ, ಯಾರು ಕಂಡ್ರಿ ಇವ್ರಿಗೆ ಅಧಿಕಾರ ಕೊಟ್ಟಿರೋದು? ಒಂದು ಸಲ ಸರ್ಕಾರ ಒಂದು ತನಿಖೆಯನ್ನು ನಿಯುಕ್ತಿಗೊಳಿಸಿ, ಅಧಿಕಾರಿಗಳನ್ನು ನಿಯುಕ್ತಿಗೊಳಿಸಿ ತನಿಖೆ ಪ್ರಾರಂಭಿಸಿದ್ರೆ, ಅವರಿಗೆ ಅವರು ಜವಾಬ್ದಾರಿ ಕೊಟ್ಟರೆ ಅದನ್ನು ಯಾರೂ ಕೂಡ ತಡೆ ಹಿಡಿಲಿಕ್ಕೆ ಅಧಿಕಾರ ಇಲ್ಲ. ಆ ಒಂದು ತನಿಖೆಯನ್ನು ಪೂರ್ತಿಯಾಗಿ ಯಾವುದೇ ತನಿಖೆ ಪ್ರಾರಂಭವಾದಲ್ಲಿ, ಜ್ಞಾಪಕ ಇಟ್ಕೊಳ್ಳಿ, ಯಾವುದೇ ತನಿಖೆ ಪ್ರಾರಂಭವಾದಲ್ಲಿ ಅದು ತನ್ನ ಅಂತಿಮ ವರದಿಯೊಂದಿಗೆ ಮುಕ್ತಾಯವಾಗ್ತದೆ. ಅದು ಕೋರ್ಟಲ್ಲಿ ಪ್ರಕರಣ ನಡೆಯುತ್ತೋ ಬಿಡುತ್ತೋ ಬೇರೆ ವಿಷಯ. ಒಂದು ಅಂತಿಮ ವರದಿಯಲ್ಲಿ ಅದು ತೀರ್ಮಾನ ಕಂಪ್ಲೀಟ್ ಆಗ್ತದೆ. ಆ ಅಂತಿಮ ವರದಿ ಆಗೋ ತನಕ ನಾವು ಸುಮ್ಮನಿರಬೇಕಾದ ಅವಶ್ಯಕತೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ 108 ಜನ 108 ಮಾತಾಡುವುದು ತುಂಬ ಅಸಹ್ಯಕರವಾದ ರೀತಿಯಲ್ಲಿ ಒಂದು ಇದರಲ್ಲಿ ಇಂಟರ್ಫಿಯರ್ ಆಗ್ತಿರುವಂಥದ್ದು ಕಂಡು ಬರ್ತಾ ಇದೆ. ಅದು ರಾಜಕಾರಣಿಗಳೇ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಮಾಧ್ಯಮದವರೇ ಆಗಿರಲಿ, ನೀವು ನಿಮ್ಮ TRPಗಳಿಗೆ, ನೀವು ನಿಮ್ಮ ರಾಜಕೀಯದ ಪಾಯಿಂಟ್ಗಳಿಗೆ, ನೀವು ನಿಮ್ಮ ಹೋರಾಟದ ಪಾಯಿಂಟ್ಗಳಿಗೆ ತನಿಖೆಯನ್ನು ತಪ್ಪು ದಾರಿಗೆ ಎಳಿಸುವಂಥ ಪ್ರಯತ್ನಗಳನ್ನು ಮಾಡೋದು ನಿಲ್ಲಿಸಬೇಕು. ಈ ತನಿಖೆ ಸಂಪೂರ್ಣವಾಗಿ ನಡೆಯಬೇಕು. ಅಧಿಕಾರಿಗಳಿದ್ದಾರೆ, ಅವ್ರು ನೋಡ್ತಾರೆ ಯಾವುದು ಪ್ರಕರಣ ಮಾಡಬೇಕು, ಯಾವುದ್ರಲ್ಲಿ ಪ್ರಕರಣದಲ್ಲಿ ಮಾಹಿತಿ ಇದೆ ಅಂಥೇಳಿ ಎಲ್ಲದನ್ನೂ ರಿಪೋರ್ಟಲ್ಲಿ ಕೊಡ್ತಾರೆ. ರಿಪೋರ್ಟ್ ಅವರು ಫೈನಲ್ ರಿಪೋರ್ಟ್ ಅಂತಿಮ ವರದಿ ಕೊಟ್ಟ ನಂತರ ಅವರ ವರದಿಯಲ್ಲಿ ನಿಮಗೇನಾದರೂ ಅನುಮಾನ ಬಂದಲ್ಲಿ ನೀವು ಪ್ರಶ್ನೆ ಕೇಳಿ, ಅದಕ್ಕೆ ಅವ್ರು ಜವಾಬ್ದಾರಿ ಇರ್ತಾರೆ, ಉತ್ತರ ಕೊಡುವಂಥ ಜವಾಬ್ದಾರಿ ಅವ್ರಿಗಿರ್ತದೆ. ಅದಕ್ಕೂ ಮುಂಚೆ ತನಿಖೆ ಆಗ್ತಿರಬೇಕಾದ್ರೆ ಯಾವುದೇ ನ್ಯಾಯಾಧೀಶ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಮಾಧ್ಯಮದವರಾಗಲಿ, ಯಾವುದೇ ಒಂದು ಹೋರಾಟಗಾರ ಆಗಲಿ, ಇದರಲ್ಲಿ ಇಂಟರ್ಫಿಯರ್ ಆಗುವ ಅಧಿಕಾರ ಇರೋದಿಲ್ಲ. ನಾವು ಕ್ರಿಮಿನಲ್ ಪ್ರಕರಣಗಳು ನಡೆದಂಥದ್ದು ಒಂದು ಸಲ ಕ್ರಿಮಿನಲ್ ಪ್ರಕರಣದಲ್ಲಿ ಒಂದು ತನಿಖೆ ಪ್ರಾರಂಭ ಆದರೆ ಆ ತನಿಖೆಯ ಸಂಪೂರ್ಣ ಜವಾಬ್ದಾರಿ ತನಿಖಾಧಿಕಾರಿಗಿರ್ತದೆ. ತನಿಖಾಧಿಕಾರಿ ಅಂತಿಮ ವರದಿ ಏನು ಕೊಡ್ತಾನೆ, ಅದಾದ ನಂತರ ಕೋರ್ಟಿನ ಪ್ರಕ್ರಿಯೆ ಶುರುವಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಆ ತನಿಖೆ ಆಗ್ತಿರಬೇಕಾದ್ರೆ ಇರಬೇಕಾದಂಥ ಮಾಹಿತಿ, ಎಲ್ಲ ಮಾಹಿತಿಯ ಒಬ್ಬನೇ ಒಬ್ಬ ಅಧಿಕಾರ ಇರ್ತದೆ, ಆ ವ್ಯಕ್ತಿ ತನಿಖಾಧಿಕಾರಿಗೆ ಮಾತ್ರ ಇರ್ತದೆ. ಬೇರೆ ಯಾರಿಗೂ ಕೂಡ ಅದರ ಮಾಹಿತಿಯ ಅವಕಾಶ ಇರುವುದಿಲ್ಲ. ನ್ಯಾಯಾಲಯವೂ ಕೂಡ ಆ ಮಾಹಿತಿಯನ್ನು ಕೇಳುವ ಅಧಿಕಾರ ಇಲ್ಲ. ಸಾಕಷ್ಟು ಪ್ರಕರಣಗಳು ನಾನು ಪ್ರಾಸಿಕ್ಯೂಟರ್ ಆಗಿದ್ದಾಗ ಕೋರ್ಟ್ ಇದರಲ್ಲಿ ಇದೆಯಾ ವಿಷಯ ಅಂತಲೇ ನಾವು ಹೋಗಿ ಕೋರ್ಟಿಗೆ ಖಾಸಗಿ ಜಡ್ಜ್ ನ್ಯಾಯಾಧೀಶ ತೋರಿಸಿ, ನೋಡಿ ಇದು ಇಷ್ಟು ವಿಷಯ, ಇದ್ರ ಬಗ್ಗೆ ನೀವು ಮಾತಾಡಿಕೊಡ್ದು, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಕೊಡ್ದು ಅಂತ ಹೇಳಿ ನಾವು ವಾಪಸ್ ತೆಗೆದುಕೊಂಡಿದ್ದೇವೆ. ಸೊ ಹಾಗಾಗಿ ಅಷ್ಟು ಒಂದು ಗೋಪ್ಯತೆಯನ್ನು ಕಾಪಾಡುವಂತಹ, ಆ ಗೋಪ್ಯತೆಗೆ ಒಂದು ಗೌರವ ಕೊಡುವಂಥ ಒಂದು ನಮ್ಮಲ್ಲಿ ಆ ಸ್ಥಿತಿ ನಮ್ಮಲ್ಲಿ ಇರಬೇಕಾದ ಅವಶ್ಯಕತೆ ಇದೆ. ಈಗ ತನಿಖಾಧಿಕಾರಿಗಳು ತುಂಬ ಯೋಗ್ಯ ತನಿಖಾಧಿಕಾರಿ ನಿಯುಕ್ತಿಗೊಳಿಸಲಾಗಿದೆ. ಅವರು ತನಿಖೆ ನಡೆಸ್ತಾ ಇದ್ದಾರೆ. ಅವರು ತನಿಖೆ ಮುಗಿಸಿ ಅವರು ಅಂತಿಮ ವರದಿ ಕೊಡ್ತಾರೆ. ಆ ಅಂತಿಮ ವರದಿ ಕೊಡೋ ತನಕ ಬೇರೆ ಯಾರಿಗೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟ ಮಾತಾಡುವ ಹಕ್ಕಿಲ್ಲ. ಅವರ ತನಿಖೆಯನ್ನು ದಾರಿ ತಪ್ಪಿಸುವಂಥ ಪ್ರಯತ್ನಗಳು ಏನೇ ಇದ್ದರೂ ಕೂಡ ಆ ದಾರಿ ತಪ್ಪಿಸುವ ಪ್ರಯತ್ನಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋ ಜವಾಬ್ದಾರಿ ಸರ್ಕಾರಕ್ಕಿದೆ. ಒಬ್ಬ ಶಾಸಕ ಆಗಲಿ ರಾಜಕಾರಣಿ ಆಗಲಿ ಅಂತದ್ದು ಮಾತಾಡ್ತಾರೆ ಅಂದರೆ ಸರ್ಕಾರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾದ ಅವಶ್ಯಕತೆ. ಯಾಕಂದರೆ ಸರ್ಕಾರ ಒಂದು ಸಲ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ನಿಯುಕ್ತಿಗೊಳಿಸಿದ ನಂತರ ಇಂಥ ರಾಜಕಾರಣಿಗಳ ಮಾತುಗಳು ಬಂತು ಅಂತಂದರೆ ಅವರ ಬಾಯಿ ಮುಚ್ಚಿಸಬೇಕಾದಂಥ ಒಂದು ಜವಾಬ್ದಾರಿ ಇರ್ತದೆ. You cannot ask them, ಅವ್ರು ಮಾತಾಡೋ ಅಧಿಕಾರ ಇಲ್ಲ ಅವ್ರಿಗೆ. ಯಾಕೆ ತನಿಖೆ ನಡೀತಾ ಇದೆ, ತನಿಖೆ ಮುಗಿದಿಲ್ಲ. ತನಿಖೆ ಮುಗಿದು ರಿಪೋರ್ಟ್ ಬಂದ ನಂತರ ಏನಿದೆ ಆವಾಗ ಅದು ಚರ್ಚೆಗೆ ಅವಕಾಶ ಇರ್ತದೆ. ಯಾವಾಗ ವರದಿ ಪಬ್ಲಿಕ್ ಆಗ್ತದೆ, ಕೋರ್ಟಿಗೆ ಬಂದು ಪಬ್ಲಿಕ್ ಆಗುತ್ತೆ, ಆವಾಗ ಚರ್ಚೆಗೆ ಅವಕಾಶ ಇದೆ. ಅಲ್ಲಿ ತನಕ ಚರ್ಚೆಗೆ ಅವಕಾಶ ಇಲ್ಲ. ಇವತ್ತು ಅದನ್ನು ಬಿಟ್ಟು ಈ ಪ್ರಕರಣದಲ್ಲಿ 108 ಚರ್ಚೆ ಮಾಡಲಾಗ್ತಾ ಇದೆ, ಕೂಗಾಟ ಮಾಡಲಾಗ್ತಾ ಇದೆ, ಕಿರಿಚಾಟ ಮಾಡಲಾಗ್ತಾ ಇದೆ, ಇದಕ್ಕೆ ದಾರಿ ತಪ್ಪಿಸೋ ಪ್ರಯತ್ನ ಮಾಡಲಾಗ್ತದೆ, ನಿಲ್ಲಿಸಬೇಕು ಅನ್ನುವಂಥ ಕೂಗು ಆಗ್ತಾ ಇದೆ. ಇವೆಲ್ಲವೂ ಕೂಡ ತನಿಖೆಗೆ ಅಡ್ಡಿ ಮಾಡುವಂಥ ಒಂದು ವಿಷಯಗಳಾಗಿವೆ. ಇವೆಲ್ಲವೂ ಕೂಡ ಕ್ರಮ ತೆಗೆದುಕೊಳ್ಬೇಕು, ಇವೆಲ್ಲವುಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾದ ಜವಾಬ್ದಾರಿ ಸರ್ಕಾರಕ್ಕಿದೆ, ಎಲ್ಲರ ಮೇಲೂ ಕೂಡ. I think ಅಂಥ ಒಂದು ತನಿಖೆಯನ್ನು ಸ್ಪಷ್ಟವಾಗಿ ನಿಷ್ಪಕ್ಷಪಾತವಾಗಿ ನಡೆಸ್ತಿರಬೇಕಾದಾಗ, ಒಬ್ಬ ಯೋಗ್ಯ ಅಧಿಕಾರಿಗಳನ್ನು ನೇಮಿಸಿದಾಗ ವರದಿಗಾಗಿ ನಾವು ಕಾಯಬೇಕಾಗಿರೋದು ನಮ್ಮ ಒಂದು ಜವಾಬ್ದಾರಿ ಆಗಿರ್ತದೆ, ನಮ್ಮ ಡ್ಯೂಟಿ ಆಗಿರ್ತದೆ. I think ಆ ರಿಪೋರ್ಟ್ ಬರೋ ತನಕ ನಾವು ಕಾಯ್ತಾ ಇರ್ತೀವಿ. ರಿಪೋರ್ಟ್ ನಂತರ ನಾವು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಇದ್ರ ಬಗ್ಗೆ ಕೆಟ್ಟದ್ದು ಮಾತಾಡೋದಾಗಲಿ, ಇದ್ರ ಸಂಬಂಧಪಟ್ಟಂತೆ ಅವರು ಆರೋಪಿ ಅಲ್ಲ ಅಂತ ಹೇಳೋದಾಗಲಿ, ನಿಮಗೆ ಯಾರು ಅಧಿಕಾರ ಕೊಟ್ಟರು ಅದನ್ನ ತನಿಖೆ ತೀರ್ಮಾನ ಮಾಡ್ತದೆ. ಅಲ್ಲಿ ತನಕ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟ ಯಾರು ಇಂಟರ್ಫಿಯರ್ ಆಗೋ ಅಧಿಕಾರ ನಮಗೆ ಯಾರಿಗೂ ಇಲ್ಲ. ಈ ವಿಷಯವನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ.